ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಹೊಸಪಾಳ್ಯದ ರೈತ ಸಂಜೀವಯ್ಯರವರು ತಮ್ಮ ಜಮೀನಿನಲ್ಲಿ ಸೇವಂತಿಗೆ ಹೂವನ್ನು ಬೆಳೆದಿದ್ದಾರೆ. ಹೂವು ಚೆನ್ನಾಗಿ ಬೆಳೆ ಬಂದು ಒಳ್ಳೆ ಲಾಭವನ್ನು ತಂದಿದೆ. ಈ ವಿಚಾರವಾಗಿ ಸಂಜೀವಯ್ಯರವರು ಮಾಧ್ಯಮದೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ ಸರ್.
ನಮಸ್ಕಾರ.
ಮಾಗಡಿ ಸೀಮೆಯ ಹೊಸಪಾಳ್ಯ ಅಥವಾ ಪ್ರೇಮನಗರದಲ್ಲಿ ಈ ಸುಂದರವಾದಂಥ ಕೆಂಪು ಮಣ್ಣಿನ ಭೂಮಿನಲ್ಲಿ ಬಟನ್ಸ್ ಹೂ ಬೆಳೆದಿದ್ದೀರಿ. ತಮ್ಮ ಹೆಸರು ಹೇಳಿ.
ಸಂಜೀವಯ್ಯ.
ಮನೆಯವ್ರ ಹೆಸರು?
ಪ್ರಮೀಳ.
ಸಂಜೀವಣ್ಣ, ಎಷ್ಟು ವಿಸ್ತೀರ್ಣದಲ್ಲಿ ಬೆಳೆದಿದ್ದೀರಿ?
ಸರ್, ಇದು ಒಂದು 10 ಕುಂಟೆಲಿ ಬೆಳೆದಿದೆ ಸರ್.
ಮತ್ತೆ ಇದು ಮೊದಲನೇ ಬೀಡ ಬಿಡಿಸ್ತಾ ಇರೋದು?
ಹೌದಾ ಸರ್, ಎರಡನೇ ಬೀಡು ಸರ್.
ಅಂದಾಜು ಎಷ್ಟು ಖರ್ಚು ಮಾಡಿದ್ದೀರಿ?
ಒಂದು 20,000 ಮಾಡಿದ್ವಿ.
ಈಗ ಎಷ್ಟು ನಿಮಗೆ ಲಾಭ ಬಂದಿದೆ?
20,000.
ಒಂದು 20,000 ಆಲ್ರೆಡಿ ಖರ್ಚು ಮಾಡಿರೋದಂದ್ರೆ ಒಂದು 20,000 ಬಂದಿದೆ.
20,000 ಖರ್ಚು ಮಾಡಿರೋದು ಅಲ್ದಿರ 20,000 ಬಂದೈತೆ ನಿಮಗೆ.
20,000.
ಹೌದಾ? ಮತ್ತು ಎಷ್ಟು ತಿಂಗಳಾಯ್ತಿದು ಹಾಕಿ ಎಲ್ಲ ನೀವು?
2-3 ತಿಂಗಳಾಯ್ತು
ಯಾವ ರೀತಿ ಇದನ್ನು ಬೆಳೆಯನ್ನು ಬೆಳೆದಿರಿ ನೀವು?
ಸರ್. ನರ್ಸರಿಲಿ ಸಸಿ ತಂದು ಹಾಕ್ತೆ. ಸಸಿ ತಂದು ಹಾಕ್ಬಿಟ್ಟು ಡ್ರಿಪ್ ಮಾಡಿಸಿ, ಡ್ರಿಪ್ಪಲ್ಲಿ ಮೇವು ಬಿಟ್ಟು, ಗೊಬ್ಬರ ಹಾಕಿ, ಸ್ಟಾರ್ಟಿಂಗಲ್ಲಿ ಗೊಬ್ಬರ ಹಾಕಿ, ವಾರಕ್ಕೊಮ್ಮೆ ಮೇವು ಬಿಟ್ಟು ಔಷಧಿ ಹೊಡೆದು
ವಾರಕ್ಕೊಂದ್ಸತಿ ಔಷಧಿ ಹೊಡೆದು.
ಔಷಧಿ ಖರ್ಚು ಏನು ಬರುತ್ತೆ?
ಸರ್. ಎಲ್ಲ ಒಂದು 20,000 ಬಂದಿದೆ. ಮೇವು ಮತ್ತು ಪೇಪರು, ಗೊಬ್ಬರ ಎಲ್ಲ ಒಂದು 20,000. ಹೂವು ಬರೋಷ್ಟೊತ್ತಿಗೆ ಒಂದು 20,000 ಖರ್ಚು ಮಾಡಿದ್ವಿ.
ಎಷ್ಟು ಸತಿ ಔಷಧಿ ಹೊಡಿಬೇಕು?
ವಾರಕ್ಕೊಮ್ಮೆ ಹೊಡಿತಾ ಇದ್ದೀವಿ ಸರ್.
ವಾರಕ್ಕೊಮ್ಮೆ ಹೊಡಿತಾ ಇದ್ದೀರಾ. ಈಗ ಹೂವು ಬಂದಮೇಲೂ ಔಷಧಿ ಹೊಡಿಬೇಕಾ?
ಹೌದು, ಹೊಡಿಬೇಕು ಸರ್.
ಈಗ ಮಾಗಡಿ ರೈತರು ಸಾಂಪ್ರದಾಯಿಕವಾಗಿ ಆಕಾಶದ ಮಳೆಯನ್ನೇ ನಂಬಿ ಭೂಮಿ ತಾಯಿ ಬೆಳೆಯನ್ನು ತೆಗಿತಾರೆ. ಸಾಂಪ್ರದಾಯಿಕವಾಗಿ ರಾಗಿ, ಅವರೆಕಾಳು ಇತ್ಯಾದಿ ಬೆಳೀತಾರೆ.
ಹೌದು
ನೀವು ವಾಣಿಜ್ಯ ಬೆಳೆಯಾದಂಥ ಹೂ ಬೆಳಿಬೇಕು ಅಂತ ಯಾಕೆ ನಿಮ್ಮ ಮನಸ್ಸಿಗೆ ಬಂತು?
ಸರ್, ನಾವು ಮೊದಲಿಂದನೂ ಬೆಳೀತಾ ಇದ್ದೋ.
ಹಾಂ
ಸೆಂಟ್ರಲ್ಲಿ ಸ್ವಲ್ಪ ನೀರು ಕಡಿಮೆಯಾಗಿ ನಿಲ್ಲಿಸಿದ್ದು.
ಈ ನೀರು ಬೋರ್ ಹಾಕ್ಸಿ ನೀರು ಬಂದಮೇಲೆ ತಿರ್ಗಿ ಅದನ್ನೇ ಬೆಳಿಬೇಕು ಅನ್ನೋ ಒಂದು ಆಸೆ ಆಯಿತು.
ಹ್ಞೂ
ಏಕೆಂದ್ರೆ ಅದು ಲಾಭ ನೋಡಿದ್ವಲ್ಲ ಹಿಂದೆ, ಅದರಿಂದ ಸ್ವಲ್ಪ ಹೂ ಬೆಳೆಯೋಣ ಅಂತ ಹೇಳ್ಬಿಟ್ಟು ತಿರ್ಗಾ ಪ್ರಾರಂಭ ಮಾಡಿದ್ವಿ.
ಹ್ಞೂ ತುಂಬ ಸಂತೋಷ.
ಈ ಕೆಲವು ಕಡೆ ಏನು ಅಂತಂದ್ರೆ ಈಗ ಮಾಗಡಿ ಭಾಗದಲ್ಲೇ ನೀವು ಮಾರಾಟ ಮಾಡೋ ಸಂದರ್ಭದಲ್ಲಿ ಲಾಭ ಇಲ್ಲ, ನಷ್ಟ ಆಯಿತು, ಹೂವು ಹಾಕಿದೋ ನಷ್ಟ ಆಯಿತು ಅಂತಿರ್ತಾರೆ.
ಹೌದು, ಹೋದ ಸರಿ ನಷ್ಟ ಆಯಿತು ಸರ್ ನಮಗೆ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ನಷ್ಟ ಆದರೂ ಪರವಾಗಿಲ್ಲ, ನಮ್ಗೆ ಹಾಕ್ಲೇಬೇಕು ಅಂತ ಒಂದು ಚಟ ಉಟ್ಕೊಂಡ್ಬಿಡ್ತಿದ್ರು.
ಒಂದ್ ಬೆಳೆಲಾದ್ರೂ ಒಂದ್ ಬೆಳೆಲ್ ಬಂದೇ ಬರ್ತದೆ.
ಬೆಳೆ ಬರ್ತೇ ಬರ್ತದೆ ಅಂತ ಹೇಳ್ಬಿಟ್ಟು ನಮಗೆ ಒಂದು ನಂಬಿಕೆ ಇತ್ತು. ಆಲ್ಮೋಸ್ಟ್ ಆಲ್ 3 ತಿಂಗಳಲ್ಲಿ 2 ಹಬ್ಬ ಸಿಹಿ ಹಾಕೊಂಡ್ರು ನಾವು ಮಾಡಿರೋ ಖರ್ಚನ, ಶ್ರಮ ಬಿದ್ದರೆ ಖರ್ಚನ ಬಂದೇ ಬರ್ತದೆ ಅಂತ ಒಂದು ನಂಬಿಕೆ ಇತ್ತು. ಆ ನಂಬಿಕೆಗೋಸ್ಕರ ಹೂವು ಹಾಕತ್ತಾ ಇದ್ವಿ.
ಭೂಮಿ ತಾಯಿ ನಂಬಿದವರನ್ನ ಕೈ ಬಿಡಲ್ಲ ಅಂತ ಮಾಡ್ತಾ ಇದ್ದೀರಿ, ಸಂತೋಷ.
ಇದು
ಹೌದು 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 ಸರ್.
ಈಗ ನಿಮ್ಮ ಮಾರುಕಟ್ಟೆ ವ್ಯವಸ್ಥೆ ಹೇಗಿದೆ?
ಮಾರ್ಕೆಟೇ ನಮಗೇನು ಇಲ್ಲಿ ನಾವು ಮಾಗಡಿಲಿ ಹೂವು ಕಟ್ಬಿಟ್ಟು ಹಾಕ್ಬಿಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಬೆಂಗಳೂರಿಗೆ ತುಮಕೂರ್ಗೇನು ಹಾಕ್ತಾಯಿಲ್ಲ, ಕಡಿಮೆ ಕಟ್ಟಿ ಮಾರ್ಬಿಡ್ತಾ
ಹಾಂ ಹೂವು ನೀವೇ ಕಟ್ಟಿ ಮಾರ್ತಾ ಇದ್ದೀರಿ,
ನಾವೇ ಖುಚ್ರೆ.
ಇದ್ದೀವಿ.
ಲಾಭದಾಯಕನಾ?
ಹಾಂ, ಲಾಭ
ಆಮೇಲೆ ಅಧಿಕಾರಿಗಳು ಯಾರಾದರೂ ತೋಟಗಾರಿಕೆಯವ್ರು ಬಂದಿದ್ರಾ?
ಸರ್. ಇಲ್ಲೇನು ಬಂದಿರಲಿಲ್ಲ,
ಏನಾದರೂ ಮಾರ್ಗದರ್ಶನ ನೀಡಿದ್ರಾ?
ಏನಿಲ್ಲ, ಇಲ್ಲ ಸರ್, ಬಂದಿಲ್ಲ.
ಇದು ಕೂಲಿ ಆಳುಗಳನ್ನೆಲ್ಲ ಕರ್ಕೊತೀರಾ ಬಿಡ್ಸೋಕ್ಕೆ ಅಥವಾ ನೀವೇ ಬಿಡಿಸ್ತೀರಾ?
ಕರ್ಕತೀವಿ ಸರ್, ಜಾಸ್ತಿ ಆದರೆ ಕರ್ಕತೀವಿ, ಕಡಿಮೆ ಇದ್ದರೆ ನಾವೇ ಕುಯ್ಕತ್ತೀವಿ.
ಎಷ್ಟು ಕೂಲಿ ಆಳಿಗೆ ಒಂದು ದಿನಕ್ಕೆ?
ಮಧ್ಯಾಹ್ನ ತನಕ 250 ರೂಪಾಯಿ ಸರ್.
250.
ಪಾರಂಪರಿಕವಾಗಿ ಕೃಷಿ ಬದುಕನ್ನೇ ನಂಬಿ ಈ ಹೊಸಪಾಳ್ಯ, ಕೆಂಚನಹಳ್ಳಿ ಮತ್ತು ಕಲ್ಯ ಈ ಸುತ್ತಮುತ್ತ ಎಲ್ಲ ಒಳ್ಳೆ ಕೆಂಪು ಮಣ್ಣಿದೆ, ತುಂಬ ಫಲವತ್ತಾದ ಮಣ್ಣು.
ಹೌದೌದು
ಈ ಹೊಸಪಾಳ್ಯದಲ್ಲಿ ಅವಾಗೆಲ್ಲ ಗಂಗೊನ್ನಯ್ಯ ಮುಖ್ಯ ಶಿಕ್ಷಕರಿದ್ದಾಗೆಲ್ಲ ಇದನ್ನು ಪ್ರೇಮ್ ನಗರ ಅಂತ ಹೆಸರಿಟ್ಟಿದ್ರು ಈ ಊರಿಗೆ.
ಹೌದು
ರೈತಾಪಿ ವರ್ಗದವ್ರು ಇತ್ತೀಚೆಗೆ ವಾಣಿಜ್ಯ ಬೆಳೆಗಳನ್ನು ಬಾಳೆ, ಹೂವು ಮತ್ತು ಇತ್ಯಾದಿ ಇತ್ಯಾದಿ ಹಣ್ಣು ಹೂವು ಬೆಳೀತಿದ್ದಾರೆ, ಅಡಿಕೆ, ತೆಂಗು. ಸಂತೋಷ. ಸೊ ಕೃಷಿಯನ್ನೇ ನಂಬಿ ತಾವು ಸಂಜೀವಣ್ಣ ತೊಡಗಿಸ್ಕೊಂಡಿದ್ದೀರಿ.
ಹೌದು,
ಭೂಮಾತೆ ಮತ್ತು ಕರುಣಾಳು ದೇವರು ನಿಮಗೆ ಕೃಪೆ ನೀಡಲಿ. ನಿಮ್ಮಿಬ್ಬರು ಪುತ್ರರು ಒಳ್ಳೆ ವಿದ್ಯಾವಂತರಾಗಲಿ ಅಂತ ಆಶಿಸ್ತೇವೆ. ಧನ್ಯವಾದಗಳು.
thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.